Hi friend, welcome back to Pooja cooking vlogs. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇದ್ದೀನಿ. ಇವತ್ತೊಂದು ಸೂಪರ್ ಆಗಿರೋ ರಾಗಿ ರೊಟ್ಟಿ ಎಣ್ಗಾಯಿ ರೆಸಿಪಿ ಯಾವ ರೀತಿ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ಮಸಾಲೆಗೆ ನಾನಿಲ್ಲಿ 3 ಗಡ್ಡೆ ಬೆಳ್ಳುಳ್ಳಿ, 1 ಕೈ ಇಡೀ ತೆಂಗಿನಕಾಯಿ, ಕೊತ್ತಂಬರಿ, 4 ಟೊಮೊಟೊ, 2 ಈರುಳ್ಳಿ, ಶುಂಠಿ, ಚಕ್ಕೆ, ಲವಂಗ ಮತ್ತು 3 ಸ್ಪೂನ್ ಖಾರದ ಪುಡಿನ ತೊಗೊಂಡಿದ್ದೀನಿ. ನೋಡಿ, ಎಣ್ಗಾಯಿ ರೆಸಿಪಿಗೆ ಸ್ವಲ್ಪ ಖಾರ ಗಟ್ಟಿಗೆ ಇರಬೇಕು, ಯಾಕಂದರೆ ಬದನೆಕಾಯಿ ಒಳಗಡೆ ಇದು ಮಸಾಲೆನ ತುಂಬಿಬಿಟ್ಟು ಮಾಡೋದು. ನೋಡಿ, ಇವಾಗ ನಾನು ಸಪ್ರೇಟಾಗಿ ಒಂದು ಕೈ ಹಿಡಿ ಆಗೋಷ್ಟು ಶೇಂಗಾ ಬೀಜ ಮತ್ತು ಹುಚ್ಚೆಳ್ಳು ಅಥವಾ ಕೃಷಿ ಎಣ್ಣೆನ ತೊಗೊಂಡಿದ್ದೀನಿ. ಇದೆರಡನ್ನು ಡ್ರೈ ರೋಸ್ಟ್ ಮಾಡ್ಕೊಂಡು ಪೌಡ್ರ್ ಮಾಡ್ಕೊಬೇಕು. ಮತ್ತು 1 kg ಆಗೋಷ್ಟು ರಾಂಪುರದ ಬದನೆಕಾಯಿ ಅಂತಲೇ ಕರೀತಾರೆ ಇದನ್ನು ತೊಗೊಂಡಿದ್ದೀನಿ ನಾನಿಲ್ಲಿ. ಎಳೆ ಬದನೆಕಾಯಿನ ತೊಗೊಂಡು ಇದನ್ನು ಸ್ವಲ್ಪ ಉಪ್ಪು ಹಾಕಿ ನೀರಲ್ಲಿ ಒಂದರಲ್ಲಿ 4 ಹೋಳು ಮಾಡಿ, ಅಂದರೆ ತೊಟ್ಟು ತೆಗಿಬಾರ್ದು, ತೊಟ್ಟು ಸಮೇತನೇ ಹಾಕ್ಬೇಕು ಎಣ್ಗಾಯಿಗೆಲ್ಲ. ನೋಡಿ, ಈ ರೀತಿ ಇದು ಮಾಡ್ಕೊತಾ ಇದ್ದೀನಿ, ಕಟ್ಟಿಂಗ್ ಮಾಡ್ಕೊತಾ ಇದ್ದೀನಿ. ಈ ರೀತಿ ಮಾಡ್ಕೊಂಡು ಉಪ್ಪು ನೀರಲ್ಲಿ ಬಿಡಬೇಕಿಲ್ಲ ಅಂದರೆ ಕರಗಲ ಬಾಯಿ ಬೀಳುತ್ತೆ. ಸ್ವಲ್ಪ ಶೇಂಗಾನ ಚೆನ್ನಾಗಿ ರೋಸ್ಟ್ ಮಾಡಿಕೊಂಡು ಸೈಡಿಗೆ ಎತ್ತಿಕೊಳ್ತಾ ಇದ್ದೀನಿ. ಅದ್ರ ಜೊತೆಗೆ ಹಂಗೇ ಹುಚ್ಚೆಳ್ಳು ಸಹ ಬಿಸಿ ಮಾಡಿಕೊಂಡು ಚಟಪಟ ಅಂತ ಸಿಡಿಬೇಕು ಹುಚ್ಚೆಳ್ಳು. ಎರಡನ್ನು ಬಿಸಿ ಮಾಡ್ಕೊಂಡು ಸೈಡಿಗೆ ಎತ್ತಿಕೊಳ್ತಾ ಇದ್ದೀನಿ. ನಾನು ಆವಾಗಲೇ ತೋರಿಸಿದ ಮಸಾಲೆನೆಲ್ಲ ಇವಾಗ ಗ್ರೈಂಡ್ ಮಾಡ್ಕೊಂಡು ಒಂದು ಪಾತ್ರೆಗೆ ಹಾಕಿ ಅದಕ್ಕೆ ಸ್ವಲ್ಪ ಅರಿಶಿನ ಪುಡಿ, ಖಾರದ ಪುಡಿನ ಸೇರಿಸ್ಕೊಂಡು ಚೆನ್ನಾಗಿ ಉಪ್ಪು ಹಾಕಿ ಮಿಕ್ಸ್ ಮಾಡ್ಕೊಬೇಕು. ನೀರು ಯಾವುದೇ ಕಾರಣಕ್ಕೂ ನೀರು ಆ್ಯಡ್ ಮಾಡಬಾರ್ದು, ಯಾಕಂದರೆ ಇದು ಮಸಾಲೆ ಅದರೊಳಗೆ ಹಿಡಿಯೋಲ್ಲ. ಬದನೆಕಾಯಿ ಒಳಗಡೆ ತುಂಬಬೇಕಾದ್ರೆ ಕೆಳಗೆ ಬಿದ್ದೋಗ್ಬಿಡುತ್ತೆ. ನೋಡಿ, ಇನ್ನೂ ಗಟ್ಟಿಗೆ ಹಾಕಬೇಕಾಗಿತ್ತು ಮಸಾಲೆ, ಸ್ವಲ್ಪ ನೀರಾಗಿದೆ. ಚೆನ್ನಾಗಿ ಈ ಥರ ಒಂದೊಂದೇ ಒಂದೊಂದೇ ಬದನೆಕಾಯಿಗೆ ತುಂಬ್ಕೊಬೇಕು. ಎಲ್ಲ ಬದನೆಕಾಯಿಗೂ ಇದು ತುಂಬ್ಕೊಂಡಾದಮೇಲೆ ಒಂದು 100 ಗ್ರಾಮ್ ಆಯಿಲ್ ಹಾಕಿ ಅದಕ್ಕೆ 2 ಕಟ್ ಮಾಡಿರೋಂಥ ಈರುಳ್ಳಿನ ಹಾಕಿ ಚೆನ್ನಾಗಿ ಒಗ್ಗರಣೆ ಹಾಕ್ಕೊಂಡು ನಾವೇನು ಇದು ತುಂಬ್ಕೊಂಡಿರ್ತೀವಲ್ಲ ಬದನೆಕಾಯಿನ ಒಂದೊಂದೇ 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 ಬಿಟ್ಕೊಳ್ತಾ ಹೋಗಬೇಕು. ನೋಡಿ, ಎಣ್ಗಾಯಿ ಅಂದರೆ ಯಾರಿಗೆಲ್ಲ ಬಾಯಲ್ಲಿ ನೀರು ಬರಲ್ಲ. ನಾನ್ ವೆಜ್ ತಿಂದೇ ಇರೋ ದಿನ ಈ ರೀತಿ ಒಂದು ರೆಸಿಪಿ ಮಾಡ್ಕೊಂಡು ಅದ್ರ ಜೊತೆಗೆ ರಾಗಿ ರೊಟ್ಟಿ ಜೊತೆ ತಿಂತಾಯಿದ್ರೆ ಆಹಾ, ಸ್ವರ್ಗನೇ ಕಣ್ಮುಂದೆ ಬಂದಂಗೆ ಆಗುತ್ತೆ. ನೋಡಿ, ಈ ರೀತಿ ಎಣ್ಣೆಲಿ ಈರುಳ್ಳಿ ಎಲ್ಲ ಬೆಂದಾದಮೇಲೆ ಒಂದೊಂದೇ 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 ಬದನೆಕಾಯಿನ ಬಿಡಬೇಕಾಗುತ್ತೆ. ಒಂದೇ ಸಲ ಹಾಕ್ಬಾರ್ದು, ಒಂದೊಂದೇ ಒಂದೊಂದೇ ಬಿಡಬೇಕು. ನೋಡಿ, ಇದು ಚೆನ್ನಾಗಿ ಎಣ್ಣೆ ಬಿಡಬೇಕು, ಮಸಾಲೆ ಆರುತ್ತೆ ಡ್ರೈ ಮಾಡಿ ನಮಗೆ ಸ್ವಲ್ಪ ನೀರು ಆ್ಯಡ್ ಮಾಡ್ಕೊಬೇಕು, ಯಾಕಂದರೆ ಬದನೆಕಾಯಿ ಬೇಯಬೇಕಲ್ಲ. ಸ್ವಲ್ಪ ನೀರು ಆ್ಯಡ್ ಮಾಡ್ಕೊಂಡು ಒಂದು 3-4 ಕುದಿ ಬರೋವರೆಗೂ ಚೆನ್ನಾಗಿ ಕುದಿಸ್ಬೇಕು. ಆಮೇಲೆ ನಾವೇನು ಡ್ರೈ ರೋಸ್ಟ್ ಮಾಡ್ಕೊಂಡಿರ್ತೀವೋ ಹುಚ್ಚೆಳ್ಳು ಮತ್ತು ಶೇಂಗಾ ಬೀಜದ ಪೌಡ್ರನ್ನ ಇದಕ್ಕೆ ಆ್ಯಡ್ ಮಾಡಬೇಕು. ನೋಡಿ, ಸೈಡಲ್ಲಿ ರೊಟ್ಟಿನ ಬಡಿತಾ ಇದ್ದಾರೆ. ನೋಡಿ, ರೊಟ್ಟಿ ಮಿದುವಾಗಿ ಒಳ್ಳೆ ಪೂರಿ ಪೂರಿ ಥರ ಉಬ್ತಾಯಿತ್ತು, ತುಂಬಾ ಚೆನ್ನಾಗಿ ಬಂದಿತ್ತು ಗಾಯ್ಸ್. ಒಂದು ಒಳ್ಳೆ ರೆಸಿಪಿ, ಬಾಯಿ ಕೆಟ್ಟದಾಗ ಮಾತ್ರ ಈ ಥರ ಮಾಡ್ಕೊಂಡು ತಿಂದರೆ ತುಂಬಾ ಚೆನ್ನಾಗಿರುತ್ತೆ. ಮಿದುವಾಗಿತ್ತು ಮತ್ತು ಆರೋಗ್ಯಕ್ಕೂ ಒಳ್ಳೆಯದು ಕೂಡ. ರಾಗಿ ರೊಟ್ಟಿ ಬೆಣ್ಣೆ ಕಾಂಬಿನೇಷನ್ ಮಾತ್ರ ಸೂಪರ್ ಅಂದರೆ ಸೂಪರ್. ನಿಜವಾಗ್ಲೂ ಒಂದ್ಸಲ ಟ್ರೈ ಮಾಡಿ ನೋಡಿ. ಯಾರೆಲ್ಲ ನನ್ನ ವೀಡಿಯೋ ಮಾಡ್ತಾಯಿದ್ದೀರಾ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಆಲ್ರೆಡಿ ಸಬ್ಸ್ಕ್ರೈಬ್ ಮಾಡಿರೋ ಎಲ್ರಿಗೂ ಹಾಯ್. ನೋಡಿ, ಬಡಿತಾ ಇರೋ ವಿಧಾನ ಇದು.
ನೋಡಿ ಯಾವ ರೀತಿ ಊದ್ತಾ ಇದೆ ಅಂತ ನಿಮ್ಮ ಹತ್ರನೇ, ನಿಮ್ಮ ಎದುರುಗನೇ ಕಾಣ್ತಾ ಇದೆ. ನೋಡಿ ಇವಾಗ ಹುಚ್ಚೆಳ್ಳು ನಾವೇನು ಹುರಿದಿಟ್ಕೊಂಡಿರ್ತೀವಲ್ಲ ಅದನ್ನು ಒಂದು ಕುಟ್ಟಾಣಿಗೆ ಹಾಕ್ಕೊಂಡು ಪೌಡ್ರ್ ಮಾಡ್ಕೊಬೇಕು. ಇದು ಮಿಕ್ಸಿಗೆ ಹಾಕ್ಬಿಟ್ರೆ ಜಾಸ್ತಿ ಪೌಡ್ರ್ ಆಗಿಬಿಡುತ್ತೆ, ಅದಕ್ಕೋಸ್ಕರ ಕುಟ್ಟಾಣಿಯಲ್ಲೇ ಕುಟ್ಕೊಳ್ತಾ ಇದ್ದೀನಿ. ಶೇಂಗಾ ಬೀಜನೂ ಅಷ್ಟೇ ಕುಟ್ಟಾಣಿಲಿ ಕುಟ್ಕೊಳ್ತಾ ಇದ್ದೀನಿ. ಇದೆರಡೂ ಇವಾಗ ಕುದೀತಾ ಇರೋ ಸಾಂಬಾರಿಗೆ ಹಾಕಬೇಕು. ನೋಡಿ ಇವಾಗ ರೊಟ್ಟಿ ಒಂದು ಕಡೆ ಸುಡ್ತಾ ಇದ್ದೀವಿ, ಇನ್ನೊಂದು ಕಡೆ ಸಾಂಬಾರು ಕುದೀತಾ ಇದೆ. ನೋಡಿ ಸೂಪರಾಗಿ ಬಂದಿದೆ. ಇದಕ್ಕೆ ಇವಾಗ ಆ ಎರಡು ಪೌಡ್ರನ್ನ ಆ್ಯಡ್ ಮಾಡಿ ಒಂದು 5 ಮಿನಿಟ್ಸ್ ಅಷ್ಟೇ ಬೇಯಿಸಬೇಕು. ಸೂಪರಾಗಿದ್ರೆ ಎಣ್ಗಾಯಿ ರಾಗಿ ರೊಟ್ಟಿ ರೆಡಿ. ಹುಚ್ಚೆಳ್ಳು ಹಾಕೋದ್ರಿಂದ ಎಣ್ಗಾಯಿಗೆಲ್ಲ ತುಂಬಾ ಒಂದು ಒಳ್ಳೆ ಥರ ಟೇಸ್ಟ್ ಬರುತ್ತೆ ನಿಜವಾಗ್ಲೂ. ಯಾರೆಲ್ಲ ಹುಚ್ಚೆಳ್ಳು ಇಷ್ಟಪಡಲ್ಲೋ ಗೊತ್ತಿಲ್ಲ, ನನಗಂತೂ ಈ ಥರ ಚಟ್ನಿ ಪುಡಿ ಆಮೇಲೆ ಪಲ್ಯಕ್ಕೆಲ್ಲ ಲಾಸ್ಟಲ್ಲಿ ಹುಚ್ಚೆಳ್ಳು ಸೇರಿಸೋದ್ರಿಂದ ಚೆನ್ನಾಗಿರುತ್ತೆ ತಿನ್ನೋಕ್ಕೆ ಒಂಥರ. ನನ್ನ ರೆಸಿಪಿ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you for watching. Next ವೀಡಿಯೋದಲ್ಲಿ ಸಿಗ್ತೀನಿ. ಬಾಯ್. ಬಿಸಿ ಬಿಸಿ ರಾಗಿ ರೊಟ್ಟಿ ಜೊತೆಗೆ ಸ್ವಲ್ಪ ಬೆಣ್ಣೆ ಮತ್ತು ಎಣ್ಗಾಯಿ, ಏನು ಮಜಾ ಅಂತೀರಾ? ತಿಂದವ್ರಿಗೆ ಗೊತ್ತದ್ರ ರುಚಿ. ತುಂಬಾ ಚೆನ್ನಾಗಿ ಬಂದಿದೆ ಗೈಸ್, ನಿಜವಾಗ್ಲೂ ತುಂಬಾ ಚೆನ್ನಾಗಿ ಬಂದಿದೆ.